ಎಲ್ಲರೂ ನಮಸ್ತೆ, ನನ್ನ ಹೆಸರು ಜಯಂತ್ ಟಿ. ಈಗಾಗಲೇ ಸೌಜನ್ಯ ಹೋರಾಟ ವಿಷಯದಲ್ಲಿ ನಮ್ಮ ತಮ್ಮಣ್ಣ ಶೆಟ್ಟರು ಹಿಂದೆ ಯಾವತ್ತೋ ಮಾತಾಡೋ ವಿಡಿಯೋಗಳನ್ನು ಎಡಿಟ್ ಮಾಡಿ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು, ಡಿ ಗ್ರೂಪಿನವರು, ಅತ್ಯಾಚಾರಿ ಗ್ಯಾಂಗ್ನವರು, ದರೋಡೆಕೋರರು ಎಂದು ಹೇಳ್ತಾ ಇದ್ದೀವಲ್ಲ ನಾವು, ಅವರು ಇವಾಗ ಅದನ್ನು ಎಡಿಟ್ ಮಾಡಿ ಎಲ್ಲ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಸಂಘದವರು ತೆಗೆದು ನಮ್ಮ ಹೋರಾಟಗಾರರಿಗೆ ಲೋನ್ ಪಡೆದವರಿಗೆ ಕಳಿಸ್ತಾ ಇದ್ದಾರೆ.
ಯಾನ್ ದಾಯೆ ಗೊತ್ತುಂಡೆ ಯಾನ ಹೋರಾಟ ಸಮಿತಿದ ಮೆಂಬರ್ಲ ಒಂಜಿ ಅತಿಥಿಯಾದ ನಮ್ಮನ್ನು ಲೆಪ್ಪುನಾಗ ಜನಕ್ಕುಲೆ ಪೋದು ನಮ್ಮನೆ ಕರ್ತವ್ಯ ನಮ್ಮ ಮಂತ್ ಬರ್ಪ ಅಲ್ಪ ದಾಯ ಪಂಡ ಅಲ್ಪ ಅವೊಂಜಿ ಮ ಒಂಜಿ ಬಿಭತ್ಸವಾಯಿನಂಚಿನ ಒಂಜಿ ಘಟನೆ ಘಟನೆ ಅವೆಕ್ ನಮಕ್ ಒಂಜಿ ವೇಳೆ ಪೋಯಿ ತಿಂದಿತ್ತನ ಜನಕ್ಕುಲು ಆಮೇಟುಂತಿ ಕಾಸು ಕಾಸುಗುಂತಿ ಬುಕ್ಕೊಂಜುಂತಿ ಎಂದು ಪನ್ಪೆರ್.
ಹ್ಮ್. ಹ್ಮ್ ಹ್ಮ್. ಖಂಡಿತ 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 ಖಂಡಿತ. ತಪ್ಪು ಅಂದ ಅಂದ
ಪೋದು ನಂಕ್ ನಮ್ಮನಾಯಿನಂಚಿನ ಧೋರಣೆಯನ್ನು ಪಾತೆರ್ದು ಬರ್ಪುನೇಟ್ ದಾಲ ತೊಂದರೆ.
ಅಂದ ಅಂದ ತೊಂದರೆ
ಯಾನ್ ಏರ್ಡಲ ಪನ್ಪುನ ಎಂಜ ಗೊತ್ತುಂಡೆ ಬಾಕಿದಾಕ್ಲ ನಕ್ಲೊಂಜಿ ಪತ್ ಪತ್ತೊಂಜಿ ವರ್ಷ ಒಂಜಿ ಹೋರಾಟ ಮಂತೊಂದಿರ ಇನ್ನು ಸತ್ಯ ಸತ್ಯತ್ವದ ಬಗ್ಗೆ ಎಂಕ್ ಸ್ಪಷ್ಟತೆನೇ ಇಜ್ಜಿ ನಂಗೆ.
ಅಂದ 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 ಅಂದ
ಬಾಕಿದಾಕ್ಲ ನಕ್ಲೊಂಜಿ ಪತ್ ಪತ್ತೊಂಜಿ ವರ್ಷ ಒಂಜಿ ಹೋರಾಟ ಮಂತೊಂದಿರ ಇನ್ನು ಸತ್ಯ ಸತ್ಯತ್ವದ ಬಗ್ಗೆ ಎಂಕ್ ಸ್ಪಷ್ಟತೆನೇ ಇಜ್ಜಿ ನಂಗೆ.
ಅಂದ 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 ಅಂದ
ನಮ ಪೋದುಲ ನಮಲ ಪೋದಿಂಚಿನ ಪಂಡ ಒಂಜಿ ಧಾರ್ಮಿಕ ಚಿಂತನೆ ಬೊಕ ಅಪರಾಧಿಯರು ಎಂಕಲ ಗೊತ್ತುಜ್ಜಿ ಕಾವಂದರೆ ಇರ್ಲ ತಪ್ಪಂತಿಜರ್ ಪನ್ಪುನಲ ಎನ್ನ ಸ್ಪಷ್ಟ ನಿಲುವು.
ಹಾ ಅಂದ ಅಂದ.
ಇಂಥ ಏಡಿತನ ನೀಚ ಕೃತ್ಯವನ್ನು ಮಾಡೋದು ನಿಲ್ಲಿಸಿ ನೀವಿನ್ನು. ಇದು ಯಾವುದೋ ನಮ್ಮ ಹೋರಾಟಗಾರರು ಯಾವುದೇ ಕಾರಣಕ್ಕೂ ಮಾಡಿರೋ ವಿಷಯ ಅಲ್ಲ ಇದು. ಇದಕ್ಕೆ ಸರಿಯಾದ ಸಮಂಜಸವಾದ ಉತ್ತರವನ್ನು ನಾಳೆ ನಮ್ಮ ತಮ್ಮಣ್ಣ ಶೆಟ್ಟರು ನೇರವಾಗಿ ನಿಮಗೆ ಕೊಡ್ತೀವಿ. ಇಂಥ ಏಟಿ ಕೆಲಸ ಮಾಡೋಕೆ ನೀವು ಹೋಗಿ ಅಗ್ಗತ್ತಾಗಿ ಸಾಯ್ಬೋದಲ್ಲ ನೀವೆಲ್ಲ. ಇದೆಲ್ಲ ಮಾಡ್ತಾ ಇರೋದು ನೀವು. ನೀವು ಯಾವುದೇ ಏಡಿತನ ಕೆಲಸ ಮಾಡಿ, ನೀವು ಯಾವುದೇ ನೀಚತನ ಕೆಲಸ ಮಾಡಿ, ಯಾವುದನ್ನು ಮಾಡಿದರೂ ನಮ್ಮ ಹೋರಾಟಗಾರರ ಉದ್ದೇಶ ಒಂದೇ, ಸೌಜನ್ಯ ನ್ಯಾಯ, ಧರ್ಮಸ್ಥಳ ಆಗಿರುವಂಥ ಎಲ್ಲ ಅಕ್ರಮವನ್ನು ತನಿಖೆ ಮಾಡಬೇಕು ಎಂಬ ಒಂದೇ ಗುರಿ ಇರೋದು. ಅದರಲ್ಲಿ ಯಾರು ಇಂಜರಿ ಅಲ್ಲ. ನೀವು ಯಾವುದೇ ಗಿಮಿಕ್ ಮಾಡಿ, ನೀವು ನಿಮ್ಮ ತಲೆಯಲ್ಲಿ ಯಾವ ರೀತಿಯಲ್ಲಿ ಆತ ಅದನ್ನೆಲ್ಲ ಮಾಡಿ, ಆದರೂ ನಾವು ಇಂಜರಿ ಅಲ್ಲ. ಇದು ನಮ್ಮ ಹೋರಾಟಗಾರರು ಪ್ರತಿಯೊಬ್ಬರು ಅವರ ಗೊತ್ತಿರೋರಿಗೆ ಕಳಿಸ್ಕೊಳ್ಳಿ. ಇವರು ಈ ಥರದಂಥ ಕೃತ್ಯವನ್ನು ಮಾಡ್ತಾರೆ ಅಂದರೆ ವಿಡಿಯೋ ಜಾಲತಾಣ ಮುಖಾಂತರ, ಜಾಲತಾಣ ಎಲ್ಲ ಬಂದ್ ಮಾಡಿ ಆಯಿತು, ಆದರೂ ನಮ್ಮ ವಾಟ್ಸಪ್ಪನ್ನು ಯಾರಿಗೂ ಬಂದ್ ಮಾಡಲಿಕ್ಕೆ ಆಗಿಲ್ಲ. ಗ್ರೂಪ್ ಗ್ರೂಪ್ಗಳು ಅಲ್ಲಲ್ಲಿದೆ, ಗ್ರಾಮ ಗ್ರಾಮದಲ್ಲಿ ಗ್ರೂಪ್ ಇದೆ, ಜನರಿಗೆ ತಿಳಿಸಿಕೊಡ್ತಾ ಇದ್ದೀವಿ. ಅದಕ್ಕೋಸ್ಕರ ಅದನ್ನೊಂದು ಅವಾಯ್ಡ್ ಮಾಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾರಿಗಾದ್ರು ಸಿಕ್ಕಿದರೆ ನಮ್ಮ ಮಾಹಿತಿಯನ್ನು ಅವರಿಗೆ ಕಳಿಸಿಕೊಡಿ. ಈ ರೀತಿಯಲ್ಲಿ ಯಾವುದೇ ಕೆಲಸ ಕಾರ್ಯವನ್ನು ನಡೀತಾ ಇಲ್ಲ ಅಂತೇಳಿ. ನಮ್ಮ ಹೋರಾಟ ಒಂದೇ, ಸೌಜನ್ಯ ನ್ಯಾಯಿಸಬೇಕು, ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರೋ ಎಲ್ಲ ಅತ್ಯಾಚಾರವನ್ನು ಎತ್ತಿ ಇಡಬೇಕು, ಅವರಿಗೆ ಕಾನೂನು ಚೌಕಟ್ಟಲ್ಲಿ ಶಿಕ್ಷೆ ಕೊಡಬೇಕು, ಒಂದೇ ಉದ್ದೇಶ ಆಗಿರುತ್ತೆ. ಇದು ಈ ಮೂಲಕ ಹೇಳಲಿಚ್ತಾರೆ.